ಬಾರಮತಿ ನಾಡಿಗೆ ಬರಗಾಲ ಬೇಕಾರ ಬಿದ್ದದ ಬಾಳಷ್ಟ. ಬಿದ್ದದ ಬಾಳಷ್ಟ ಕಿಲ್ಲರ್ಕ ನೋವಿಲ್ಲ ಎಲ್ಲಷ್ಟ. ಬಿದ್ದದ ಬಾಳಷ್ಟ ಕಿಲ್ಲರ್ಕ ನೋವಿಲ್ಲ ಎಲ್ಲಷ್ಟ.
ಬಾರಮತಿ ನಾಡಿಗೆ ಬರಗಾಲ ಬೇಕಾರ ಬಿದ್ದದ ಬಾಳಷ್ಟ. ಬಾರಮತಿ ನಾಡಿಗೆ ಬರಗಾಲ ಬೇಕಾರ ಬಿದ್ದದ ಬಾಳಷ್ಟ. ಬಿದ್ದದ ಬಾಳಷ್ಟ ಕಿಲ್ಲರ್ ನೋವಿಲ್ರಿ ಅಷ್ಟ. ಬಿದ್ದದ ಬಾಳಷ್ಟ ಕಿಲ್ಲರ್ ನೋವಿಲ್ರಿ ಅಷ್ಟ.
ಬಾರಮತಿ ನಾಡಿಗೆ ಬರಗಾಲ ಬೇಕಾರ ಬಿದ್ದದು ಬಾಳಷ್ಟ. ಬಾರಮತಿ ನಾಡಿಗೆ ಬರಗಾಲ ಬೇಕಾರ ಬಿದ್ದದು ಬಾಳಷ್ಟ. ಬಾಳಷ್ಟ ಕಿಲ್ಲರ್ಕ ನೋವಿಲ್ಲ ಎಲ್ಲಷ್ಟ. ಬಿದ್ದದು ಬಾಳಷ್ಟ ಕಿಲ್ಲರ್ಕ ನೋವಿಲ್ಲ ಎಲ್ಲಷ್ಟ.
ಬಾರಮತಿ ನಾಡಿಗೆ ಬರಗಾಲ ಬೇಕಾರ ಬಿದ್ದದ ಬಾಳಷ್ಟ. ಬಾರಮತಿ ನಾಡಿಗೆ ಬರಗಾಲ ಬೇಕಾರ ಬಿದ್ದದ ಬಿದ್ದದ ಬಾಳಷ್ಟ
ಆಹಾ
ನೋವಿಲ್ರಿ ಅಳ್ಳಷ್ಟ.
ಆಹಾ
ಬಿದ್ದದ ಬಾಳಷ್ಟ ಕಿಲ್ಲರ್ಕ ನೋವಿಲ್ರಿ ಅಳ್ಳಷ್ಟ.
ಎಂಟವಿ ಬಂಟ ಸೋಮರಾಯ ಗೌಡಗ ಮನ ಕಾಯ್ತೋ ಕ್ಯಾಟ. ಯಾವ ದೇವರಿಗೆ ಏನ ಮಾಡಿವೋ ನಂದ ನಮಗ ಪೆಟ್ಟ. ಯಾವ ಜನ್ಮದಾಗ ಏನ ಮಾಡಿವೋ ನಂದ ನಮಗ ಪೆಟ್ಟ. ಅರಿವಿನ ಜನ್ಮಕ ಮರುವಿಗೆ ಬಿದ್ದದ ಗುರುವಿಂದ ಗುಟ್ಟ.
ಅರಿವಿನ ಜನಮಕ ಮರವಿಗೆ ಬಿದ್ದದ ಗುರುವಿಂದ ಗುಟ್ಟ.
ಅರಿವಿನ ಜನ್ಮಕ ಮರುವಿಗೆ ಬಿದ್ದದ ಗುರುವಿಂದ ಗುಟ್ಟ. ಗುರುವಿಂದ ಗುಟ್ಟ ಕಿತ್ತರ ಗೂಡಾರದ ಗೂಟ. ಗುರುವಿಂದ ಗುಟ್ಟ ಕಿತ್ತರ ಗೂಡಾರದ ಗೂಟ.
ಪಾರ್ವತಿ ನಾಡಿಗೆ ಬರಗಾಲ ಬೇಕರ ಬಿದ್ದದ ಬಾಳಷ್ಟ. ಪಾರ್ವತಿ ನಾಡಿಗೆ ಬರಗಾಲ ಬೇಕರ ಬಿದ್ದದ ಬಾಳಷ್ಟ. ಬಿದ್ದದ ಬಾಳಷ್ಟ ಕಿಲ್ಲ ನೋವಿಲ್ರಿ ಅಳ್ಳಷ್ಟ. ಬಿದ್ದದ ಬಾಳಷ್ಟ ಕಿಲ್ಲರ್ ನೋವಿಲ್ರಿ ಅಳ್ಳಷ್ಟ.
ಅಪ್ಪಿ ನೀವು ಅಟ್ಟನ ಇವ್ರನ್ರಿ ಮ್ಯಾಳದವ್ರ.
ಇವ್ರ ಇವ ದಿಂಬಡಿಯವ್ರಿ, ಅವ್ ತಾಳ್ ಬಡ್ಕೋತ ಕುಣ್ಯಾವ ಹಾಡವ್ರ ಇನ್ನ ಹಿಂದೆ ಬರ್ಲಾತ್ತಾರ ಹಿಂದಿನ ಗಾಡೆ.
ಮತ್ತ ಮತ್ತ ಬ್ಯಾಗ್ನಾಗ ಏನೈತ್ರಿ?
ಅಲ್ಲ, ಇನ್ನ ತಂಗಿ ಬಂದೇ ಇಲ್ಲ.
ತಂಗಿನ ಕರ್ಲಕ್ ಹೋಗ್ಬೇಕಲ್ಲ ಬುತ್ತಿ ಕಟ್ಕೊಂಡ. ಯಾಕಂದ್ರೆ
ಇಲ್ಲ ಬುತ್ತಿ ಕಟ್ಕೋಬೇಕು ಏನ ಆರ್ತಿ ತಗೊಂಡು ಹೋಗ್ಬೇಕ್ರಿ
ಎರಡು
ನೋಡಿ. ಅದಕ್ಕೆ
ಅದನ್ನೆಲ್ಲ ಮೇಂಟೈನ್ ಮಾಡೋಕ್ಕಿ ಅಣ್ಣ ನೋಡ್ರಿ.
ಅದಕ್ಕೆ ಇಲ್ಲಿ ಬಂಧುಗಳೇ, ಅಲ್ಲ ಒಂದೇ ಪಾಳೆ ಮುಗಿದ ಭಾರ ಆಗೈತಿ.
ಹೌದು,
ನೀವು ಬಾರಾಕ ಬರ್ತೀರಿ ಅಂದ್ರೆ ನಿಮ್ಗೆ ಅರಟಾಳ ಕಲ್ಮೇಶ್ ಮಾಸ್ತರ್ ವತಿಯಿಂದ ನಿಮ್ಗೆ ತುಂಬ ಹೃದಯದ ಸ್ವಾಗತ.
ಹೌದು.
ಸ್ವಾಗತ ಆತ ಅವ್ರಿಗೆ ಹಿಂಗ ಹಿಂಗ.
ಈಗ ಮಾಡಬೇಡ್ರಿ, ತಂಗಿ ಬರೋಣ ಮಾಡ್ರಿ, ಕಾಲ್ ಬಿಡ್ರಿ ಆಕಿದ.
ಹಾ ಮುತ್ತಪ್ಪನ ಏನಾಗಿತ್ತು ಅಂತ ಕೇಳಿದ್ರೆ, ಒಬ್ಬ ನಿನ್ನಂತ ಭಕ್ತ ಹಾಲ್ಸಿದ್ದ ಮುತ್ತನ ಗುಡಿಗೆ ಹೋದ, ದೇವ್ರ ನಮಸ್ಕಾರ ಮಾಡಕ್.
ಹೇಳ್ರಪ್ಪ. ಎದಕ್ಕ ನಮಸ್ಕಾರ ಮಾಡ್ಲಕ್ಕ? ನಮ್ಮಲ್ಲಿ ಒಬ್ಬ ಬ್ಯಾರೆ ಮನೆ ನಿನ್ನೆ ದೇವ್ರಿಗೆ ಬಂದಂತ ಅವ್ರು ಕೊಟ್ಟಾರ, ಒಳಗೆ ತುಡುಗ್ ಮಾಡಕತ್ತೇನ.
ಏನ್ ಮಾಡ್ಯಾನ್ರಿ?
ದೇವರ ತುಡುಗು ಮಾಡಿ ಬಂದಿನ ಹೊಟ್ಟೆ ಅದವನು ಅವ್ನು ಅಡಿ ಚಳಿಸಿಟ್ಟಾರ್ರಿ.
ನಮ್ಮ ಸೈಡ್ದಾಗ ಅರ್ಚನೆ ಮಾಡಂಗಿಲ್ಲ.
ಹೌದು
ಬೆಂಗಳೂರು ಸೈಡ್ ದೇವ್ರಿಗೆ ಹೋದೇವು ಅಂದ್ರೆ ಮುತ್ತಪ್ಪನ ಏನು ಮಾಡ್ತಾರ? ಅರ್ಚನೆ ಮಾಡ್ತಾರ. ಮಂಗ ಯಾಕಂತಂದ್ರೆ ಮಂಗಳಾರತಿ ಮಾಡ್ತಾರ ಹಿಂಗ್ ಮಾಡಿ.
ಮಾಡ್ತಾರಪ್ಪ. ಮೊನ್ನೆ ಡಿ ಕೆ ಶಿವಕುಮಾರ್ ಹೋಗಿದ್ದ ಮಾಡ್ರಲ್ಲಿ.
ಹಂಗ ಒಬ್ಬ ಹೋಗಿ ಅರ್ಚನಾ ತಗೋಬೇಕಂತ ಹೇಳಿ ಮಂಗಳಾರತಿ ತಗೋರಂದ.
ಹೌದು.
ಅವಾಗ ಅವ ಏನನ್ಬೇಕು ಹೋದವ, ಪೂಜಾರಿ ಅಂದ ಮಂಗಳಾರತಿ ತಗೋರಿ ಮಂಗಳಾರತಿ ತಗೋರಿ ಅಂದವ.
ಏನಂದಪ್ಪ? ಹೌದು.
ಮಂಗಳಾರತಿ ಮಾಡ್ತಾನಂದ. ನನಗ ಮನ್ಯಾಗ ನಾನು ಹ್ಯಾಂತಿ ಮಂಗಳಾರತಿ ಮಾಡೇ ಗುಡಿ ಕಳಿಸೋದಂತ.
ಹಂಗ ಆಕತೈತ್ರಿ ಮ್ಯಾಳಗೊಳದ.
ಅದಕ್ಕೆ ಮಗನ ಬಾಳ ಮಾತಾಡ, ನಿನಗ ಮಂಗಳಾರತಿ ಮಾಡ್ತಾರೆ.
ಯಾರು?
ಈ ತಂಗಿ ಬಾಳ ಊರಿಗೆ ನಾ ಹಾಡಿಕೆಗೆ ಹೋಗೀನಿ.
ಹೌದಾ?
ಇಂಥ ಒಂದ ಬಾಳುವುದನ್ನ ಕುರಿ ಒಳಗೂ ಕೂಡ ಒಂದು ನೂರಾರು ಕಾರ್ಯಕ್ರಮ ಮಾಡೀನಿ.
ಹೌದು.
ಅಜ್ಜಾರ ನನಗೆ ಬಹಳ ಖುಷಿ ಅನಿಸ್ತೈತಿ.
ಇಲ್ಲಿ
ಯಾಕಂತ ಕೇಳಿದ್ರೆ ಊರ ಸಮೀಪ ಇರ್ಲಿ ದೂರ ಇರ್ಲಿ ಮೇಂಟೆನ್ಸ್ ಮಾಡೋದು ಬಹಳ ಮುಖ್ಯ ಐತಿ.
ಹೌದು, ಹೌದಪ್ಪ, ಹೌದಾ?
ನಮ್ಮೂರು ಭಾಗದಾಗ ಒಂದು ತಿಂಗಳ ಪಟ್ಟಿ ಮಾಡಿ ಐದು ಊರು ಪಲ್ಲಕ್ಕಿ ಕೂಡಿಸಿ ಒಂದು ಐದು ನೂರು ಮಂದಿಗೆ ಅನ್ನ ಪ್ರಸಾದ ಮಾಡಬೇಕಾದ್ರೆ ಏನಾಕೈತಿ ಮುತ್ತಪ್ಪನ?
ಹೌದ್ ಹೌದ್. ಕಣ್ಣೀರು ಕಪಾಳಿ ಬರ್ತಾವ ಮಹಾರಾಜರ ಮೊದಲು ಮಾನ್ಯ ಹಣಮಂತಗ ಗುಳ್ಯಾನ ಮಗ ನೀ ಅಟಗಳ ಆನಂದಿರ್ತಿ ಇವಂಗ.
ಹಾ, ಹಂಗ ಇಲ್ಲಿ ಎಲ್ಲಾ ಊರವರು ಕೂಡ್ಕೊಂಡು ನೋಡ್ರಿ, ಒಬ್ರು ಹಲಿಕೆ ಅವ್ರು ಅದಾರ, ಒಬ್ರು ಇಲ್ಲಿ ಯಾಕಂದ್ರ ಇದೇ ಲೋಕಾಪುರ ಸೈಡ್ದವ್ರು ಅದಾರ.
ಹೌದ್ ಹೌದ್
ಸುತ್ತಿನ ಹಳ್ಳಿ ಭಕ್ತರು ಬಂದು ಖಾಸ ತಮ್ಮ ಜಾತ್ರೆ ತಮ್ಮೂರ ಜಾತ್ರೆ ತಿಳ್ಕೊಂಡು ನಮ್ಮ ಅವ್ವನ ರೊಟ್ಟಿ ಮಾಡ್ಕೊಂಡು ಬಂದಾರ್.
ಹೌದ್
ಯಾರ ಅನ್ನ ತಂದಾರ್, ಯಾರು ಮೊಸರು ತಂದಾರ್, ಯಾರು ಮಜ್ಜಿಗೆ ತಂದಾರ್, ಯಾರು ಬೆಣ್ಣಿ ತಂದಾರ್, ಯಾರು ತುಪ್ಪ ತಂದಾರ್, ಯಾರು ಹುಗ್ಗಿ ತಂದಾರ್.
ಹೌದ್ ಹೌದು. ಯಾರು ಹಂಗೆ ಬಂದವ್ರ?
ಅನ್ನ ಪ್ರಸಾದ ಮಾಡಿಸಿದ್ದು ನಮ್ಮಪ್ಪನ ಜಾತ್ರೆ ತಕೊಂಡು ಎಲ್ಲ ಒಕ್ಕಡದಿಂದ ಮಾಡಿರಲ್ಲ. ನಿಮ್ಗೆ ಅನಂತ ಕೋಟಿ ಧನ್ಯವಾದಗಳು ಬಂದು
ಹೌದು ಹೌದಪ್ಪ, ಹೌದಾ? ಮಾನ್ಯ ಹನುಮಂತನ ಜಾತ್ರೆ ಮಾಡಿಸದತ್ರಿ.
ಜಾತ್ರೆ ಮಾಡ್ಲಿ. ಈ ಮೈಕ್ ಸಟ್ಟಿನ ಮಾಲಕರು ನೀವು ಅನ್ರಿ, ನಿಮಗೆ ನಮಸ್ಕಾರ ಮಾಡ್ತೀವ್ರಿ.
ಅವ್ರಿಗೊಂದ್ಸಲ ನಮಸ್ಕಾರ ಮಾಡ್ರಿ.
ಕಿತ್ತ ಗಾಡ್ಯಾಗ ಹೋಗಿರ್ತರು ಯಾಕ್ರಿ
ಮುಂಜಾನೆ ಕೊಡ್ರಲ್ಲ ಹತ್ತು ಲಕ್ಷ.
ಅಪ್ಪಿ? ನೀ ಮೈಕ್ ಸಟ್ಟನ್ನು ಬಹಳ ಒಳ್ಳೆ ಮೈಕ್ ಮಾಡಿ ಈ ಭಾಗದಾಗ ನಾವು ಬಂದೀವಂದ್ರೆ ನೀನು ಫೋನ್ ನಂಬರ್ ಕೊಡು.
ಹೌದು
ಯಾಕಂತ ಕೇಳಿದ್ರೆ ಇಂಥ ಮೈಕ್ ಇತ್ತಂದ್ರ ಅಣ್ಣ ರೊಕ್ಕ ಒಟ್ಟ ಕೊಡ್ಬ್ಯಾಡ.
ಹೌದು, ನನ್ನ ಕೈ ಕೊಡ್ರಿ ಮುಂಜಾನೆ.
ಯಾಕಂದ್ರೆ ಮೈಕ್ ಚಲೋ ಇತ್ತಂದ್ರೆ ಹಾಡಿಕೆ ಚಲೋ ಅಕ್ಕವ.
ಹೌದಪ್ಪ, ಕಾರ್ಯಕ್ರಮ ಚಂದ ಹಾಕದ.
ಮನ್ಯಾಗ ಅತ್ತಿ ಮಾವ ಚಲೋ ಇತ್ತು ಅಂದ್ರೆ
ಹೌದು, ಮನೆ ಸಂಸಾರ ಚಂದ ನಡೀತಾವ.
ಹಂಗಪ್ಪ ನೀವು ಹೊತ್ತು ಹೊಡ್ತಕ ನಮ್ಮ ಪಾಲಿಗೆ ನೀ ಅತ್ತಿ ಮಾವ ಇದ್ದಾಗ ಬರ್ರಿ.
ಹೌದು ಹೌದು. ಏನಾಗಿದಪ್ಪ ಭಾರಮತಿ ನಾಡಿಗೆ? ಕಡೆ
ಏಳ್ನೂರ ಕಿಲ್ಲರ ಸಲುಬೇಕ ಹೆಂಗ ನೋಡವ್ರ ಗೋಳಾಟ. ಬೆಟ್ಟ ಮೇಷಿನಂದ್ರ ಬಟ್ಟ ಜಾಗ ಇಲ್ಲ ಎಂತದ ಶಿವನಾಟ. ಒಟ್ಟಿದ ಬಣವಿಗೆ ದಿಟ್ಟಸಿ ನೋಡಿದರ ಕಣಿಕಿಲ್ಲ ಕಟ್ಟ.
ಹುಟ್ಟಿದ ಬನವಿಗೆ ದಿಟ್ಟಸಿ ನೋಡಿದರ ಕಣಕಿಲ್ಲ ಕಾಟ.
ಒಟ್ಟಿದ ಬಣವಿಗೆ ದಿಟ್ಟಸಿ ನೋಡಿದರ ಕಣಿಕಿಲ್ಲ ಕಟ್ಟ. ಕಣಿಕಿಲ್ಲೋ ಕಟ್ಟ ಬೆಳ್ಳಕ್ಕಿ ಬಿಳಿ ಹಿಂಡೋ ಬೆಟ್ಟ. ಕಣಿಕಿಲ್ಲೋ ಕಟ್ಟ ಬೆಳ್ಳಕ್ಕಿ ಬಿಳಿ ಹಿಂಡೋ ಬೆಟ್ಟ.
ಪಾರ್ವತಿ ನಾಡಿಗೆ ಬರಗಾಲ ಬೇಕಾರ ಬಿದ್ದದ ಬಾಳಷ್ಟ. ಪಾರ್ವತಿ ನಾಡಿಗೆ ಬರಗಾಲ ಬೇಕಾರ ಬಿದ್ದದ ಬಾಳಷ್ಟ. ಬಿದ್ದದ ಬಾಳಷ್ಟ ಕಿಲ್ಲಾರ್ಕ ಮೇವಿಲ್ರಿ ಎಲ್ಲಷ್ಟ. ಬಿದ್ದದ ಬಾಳಷ್ಟ ಕಿಲ್ಲಾರ್ಕ ಮೇವಿಲ್ರಿ ಎಲ್ಲಷ್ಟ.
ಗೌಡರ ಇದ್ದರು ಗುಡದಾಗ ತಿರುಗಾಡಿ ನೋಡುದಾಯಿತು ಮೆಟ್ಟ. ಯಾವ ದೇವರಿಗೆ ಏನು ಮಾಡುವೋ ಇಟ್ಟಾಕೋ ಸಿಟ್ಟ. ಬಾರ ವರ್ಷ ಬರಗಾಲ ಬಿದ್ದು ಕಳೆದಾವೋ ಪಟ್ಟ.
ಬಾರ ವರ್ಷ ಬರಗಾಲ ಬಿದ್ದು ಕಳೆದಾವ ಪಟ್ಟ.
ಬಾರ ವರ್ಷ ಬರಗಾಲ ಬಿದ್ದು ಕಳೆದಾವೋ ಪಟ್ಟ. ಕಳೆದಾವೋ ಪಟ್ಟ ಮಳೆಗಾಲ ಆಗುವಲದು ಒಟ್ಟ. ಕಳೆದಾವೋ ಪಟ್ಟ ಮಳೆಗಾಲ ಆಗುವಲದು ಒಟ್ಟ.
ಪಾರ್ವತಿ ನಾಡಿಗೆ ಬರಗಾಲ ಬೇಕಾರ ಬಿದ್ದದ ಬಾಳಷ್ಟ. ಪಾರ್ವತಿ ನಾಡಿಗೆ ಬರಗಾಲ ಬೇಕಾರ ಬಿದ್ದದ ಬಾಳಷ್ಟ. ಬಿದ್ದದ ಬಾಳಷ್ಟ ಕಿಲ್ಲಾರ್ಕ ಮೇವಿಲ್ರಿ ಎಲ್ಲಷ್ಟ. ಬಿದ್ದದ ಬಾಳಷ್ಟ ಕಿಲ್ಲಾರ್ಕ ಮೇವಿಲ್ರಿ ಎಲ್ಲಷ್ಟ.
ಎಲ್ಲರ ಸಲುವಾಗಿ ಕಣ್ಣೀರ ಸುರುಸುತ್ತ ಕಳೆದಾಯಿತು ಕಷ್ಟ. ತಟಕಿಲ್ಲ ಆಹಾರ ಗುಟಕಿಲ್ಲ ನೀರ ದಿನ ಮಾನೆ ದುಷ್ಟ. ಏ ತಟಕಿಲ್ಲ ಆರ ಗುಟ್ಕಿಲ್ಲ ನೀರ ದಿನ ಮಾನೆ ದುಷ್ಟ. ಸಲಗದ ಗೋಳಿಗೆ ಸಲುವಕ್ಕ ಸ್ವಲ್ಪ ಸಿಗುವಲದು ಹಿಟ್ಟ.
ಸಲಗದ ಗೋಳಿಗೆ ಸಲುವುದಕ್ಕ ಸ್ವಲ್ಪ ಸಿಗವಲದು ಇಟ್ಟ.
ಸಲಗದ ಗೋಳಿಗೆ ಸಲುವಕ್ಕ ಸ್ವಲ್ಪ ಸಿಗುವಲದು ಹಿಟ್ಟ, ಸಿಗುವಲದು ಹಿಟ್ಟ, ಹಾಕಕ ದೊರಿವಲದು ಹೊಟ್ಟ. ಸಿಗುವಲದು ಹಿಟ್ಟ, ಹಾಕಕ ದೊರಿವಲದು ಹೊಟ್ಟ.
ಪಾರ್ವತಿ ನಾಡಿಗೆ ಬರಗಾಲ ಬಿಕಾರ ಬಿದ್ದದ ಬಾಳಟ. ಪಾರ್ವತಿ ನಾಡಿಗೆ ಬರಗಾಲ ಬಿಕಾರ ಬಿದ್ದದ ಬಾಳಟ. ಬಿದ್ದದ ಬಾಳಟ ಕಿಲ್ಲಾರ್ಕ ನೋವಿಲ್ರಿ ಎಲ್ಲ. ಬಿದ್ದದ ಬಾಳಷ್ಟ ಕಿಲ್ಲಾರ್ಕ ನೋವಿಲ್ರಿ ಎಲ್ಲ.
ಅಮೃತ ಬಾಯಿನ ಅರಮನೆ ಒಳಗ ಬಂದಾರೋ ಬಿಟ್ಟ. ಚಿನ್ನದಂತ ಮಕ್ಕಳಿಗೆ ಚೆನ್ನಾಗಿ ಕಣ್ಣುವ ಮಾಡಿಸಂದಳು ಊಟ. ಚಿನ್ನದಂತ ಮಕ್ಕಳಿಗೆ ಚೆನ್ನಾಗಿ ಕಣ್ಣವ್ವ ಮಾಡಿಸಂದಳು ಊಟ. ಚಿನ್ನದಂತ ಮಕ್ಕಳಿಗೆ ಚೆನ್ನಾಗಿ ಕಣ್ಣವ್ವ ಮಾಡಿಸಂದಳು ಊಟ.
ಚಿನ್ನದಂತ ಮಕ್ಕಳಿಗೆ ಚೆನ್ನಾಗಿ ಕಣ್ಣವ್ವ ಮಾಡಿಸಂದಳು ಊಟ.
ಚಿನ್ನದಂತ ಮಕ್ಕಳಿಗೆ ಚೆನ್ನಾಗಿ ಕಣ್ಣವ್ವ ಮಾಡ್ಸಂದಳು ಊಟ, ಮಾಡ್ಸಂದಳು ಊಟ, ಸಣ್ಣವಗ ಕಲಸಂದಳು ಪಾಠ. ಮಾಡ್ಸಂದಳು ಊಟ, ಸಣ್ಣವಗ ಕಲಸಂದಳು ಪಾಠ.
ಪಾರ್ವತಿ ನಾಡಿಗೆ ಬರಗಾಲ ಬಿಕಾರ ಬಿದ್ದದ ಬಾಳಟ. ಪಾರ್ವತಿ ನಾಡಿಗೆ ಬರಗಾಲ ಬಿಕಾರ ಬಿದ್ದದ ಬಾಳಷ್ಟ. ಬಿದ್ದದ ಬಾಳಷ್ಟ ಕಿಲ್ಲಾರ್ಕ ನೋವಿಲ್ರಿ ಎಲ್ಲ. ಬಿದ್ದದ ಬಾಳಷ್ಟ ಕಿಲ್ಲಾರ್ಕ ನೋವಿಲ್ರಿ ಎಲ್ಲ.
ಅರಟಾಳ ಊರಿಗೆ ಅಪ್ಪಿತಪ್ಪಿ ಸಿಕ್ಕದ ಜ್ಞಾನದ ಹುಟ್ಟ. ಕ್ರಾಂತಿಯ ಕಳೆದು ಶಾಂತಿಯ ಸಲುವಾಗಿ ಸಿಟ್ಟಂಬುದು ಸುಟ್ಟ. ಕ್ರಾಂತಿಯ ಕಳೆದು ಶಾಂತಿಯ ಸಲುವಾಗಿ ಸಿಟ್ಟಂಬುದು ಸುಟ್ಟ. ಏ ಅರಟಾಳ ಕಲ್ಮೇಶ ಬರದಂತ ಕವನ ಅನಿಶಾವ ಅರಬಾಟ.
ಅರಟಾಳ ಕಲ್ಮೇಶ ಬರದಂತ ಕವನ ಅನಿಜವಾರ ಬಾಟ.
ಅರಟಾಳ ಕಲ್ಮೇಶ ಬರದಂತ ಕವನ ಅನಿಶಾವ ಅರಬಾಟ, ಅನಿಶಾವ ಅರಬಾಟ. ಅವುಗಂದ್ರು ಸಾಹಿತ್ಯ ಸಾಮ್ರಾಟ ಅಣಿಶಾವ ಅರಬಾಟ, ಅವುಗಂದ್ರು ಸಾಹಿತ್ಯ ಸಾಮ್ರಾಟ.
ಪಾರ್ವತಿ ನಾಡಿಗೆ ಬರಗಾಲ ಬಿಕಾರ ಬಿದ್ದದ ಬಾಳಟ. ಪಾರ್ವತಿ ನಾಡಿಗೆ ಬರಗಾಲ ಬಿಕಾರ ಬಿದ್ದದ ಬಾಳಷ್ಟ, ಬಿದ್ದದ ಬಾಳಷ್ಟ, ಬಿದ್ದದ ಬಾಳಷ್ಟ, ಕಿಲ್ಲಾರ್ ಕಮ್ಮಿಲ್ರಿ ಎಲ್ಲಷ್ಟ.
ಪಾರ್ವತಿ ನಾಡಿಗೆ ಬರಗಾಲ ಬಿಕಾರ ಬಿದ್ದದೆ ಬಹಳಷ್ಟ. ಪಾರ್ವತಿ ನಾಡಿಗೆ ಬರಗಾಲ ಬಿಕಾರ ಬಿದ್ದದೆ ಬಹಳಷ್ಟ, ಬಿದ್ದದು ಬಹಳಷ್ಟ. ಕಿಲ್ಲರ್ ಕಮ್ಮಿಲ್ಲ ಎಲ್ಲಷ್ಟ, ಬಿದ್ದದು ಬಹಳಷ್ಟ, ಕಿಲ್ಲರ್ ಕಮ್ಮಿಲ್ಲ ಎಲ್ಲಷ್ಟ.
ಪಾರ್ವತಿ ನಾಡಿಗೆ ಬರಗಾಲ ಬಿಕಾರ ಬಿದ್ದದ ಬಾಳಷ್ಟ. ಪಾರ್ವತಿ ನಾಡಿಗೆ ಬರಗಾಲ ಬಿಕಾರ ಬಿದ್ದದ ಬಾಳಷ್ಟ, ಬಿದ್ದದ ಬಾಳಷ್ಟ, ಕಿಲ್ಲಾರ್ ಕಮ್ಮಿಲ್ರಿ ಎಲ್ಲಷ್ಟ. ಬಿದ್ದದ ಬಾಳಷ್ಟ,
ಕಿಲ್ಲರ್ ಕಮ್ಮಿಲ್ಲ ಎಲ್ಲಷ್ಟ.
ಹಾಲು ಹೈನವ ಲೇಸು, ಕೀಲು ಬಂಡಿಗೆ ಲೇಸು, ಶೀಲ ಉಳ್ಳಂತ ಸತಿಲೇಸು, ಮತಗಳಲ್ಲಿ ಹಾಲು ಮತವು ಲೇಸು ಸರ್ವಜ್ಞ. ಅದಕ್ಕೆ ನಮ್ಮ ಅವ್ವಗೆ ಈಗ ಸರ್ವತ್ ಬಾರ ಆಯ್ತು. ಅವ್ವ ಒಬ್ಬಕ್ಕೆ ಡಜ ಹೋಗದಳು. ಯವ್ವ ಒಬ್ಬಕ್ಕೆ ನೋಡಿ ನೀವು ನೂರು ಮಂದಿ ಮಕ್ಕೋತೀರಿ.
ಹೌದು.
ಒಬ್ಬಕ್ಕೆ ವಾಂತಿ ಮಾಡ್ಕೊಳ್ಳೋದ್ರ ಗಾಡ್ಯಾಗ ನೂರು ಮಂದಿ
ಅಂತೀನಿ.
ಹಂಗ ದಯವಿಟ್ಟು ನಮ್ಮ ಅವ್ವ ನೇಬಿಸ್ರಿ. ಈಗ ಮಗಳು ಬಂದ ಅಂತ ಹೇಳಿ ಅದಕ್ಕೆ ಸತ್ಸಂಗ ಸೇನಕೊಂಡು ಶ್ರೀ ಶ್ರೀ ಬೀರ್ಲಿಂಗೇಶ್ವರ ಡೊಳ್ಳಿನ ಸಂಘ ಸಕ್ಕಿನ ಬೆನಕೊಪ್ಪ.
ಹೌದು.
ಇನ್ನು ನಮ್ಮ ಶಿವರಾಯ ಮಾಸ್ತರ್ ಶಿಷ್ಯ ಮಕ್ಕಳು ಹಾಗೂ ಅರಟಾಳ ಕಲ್ಮೇಶಿ ಮಾಸ್ತರ್ ಪ್ರೀತಿ ಶಿಷ್ಯ ಮಕ್ಕಳು ಹದಿನೇಳು ಹದಿನೆಂಟು ವರ್ಷ ಆದ್ರೂ ಕೂಡ ನಮ್ಮ ಮ್ಯಾಗ ಪ್ರೀತಿ ವಿಶ್ವಾಸ ಇಟ್ಟ ಮತ್ತೊಮ್ಮೆ ನಮ್ಮ ಊರಿಗೆ ಕಲ್ಮೇಶ್ವರರು ಬರಬೇಕು ಮತ್ತು ಶಿವರಾಯ ಮಾಸ್ತರು ಬರ್ಬೇಕಂತ ತಿಳ್ಕೊಂಡು ನಮ್ಮನ್ನ ಇವತ್ತಿನ ದಿವಸ ಆರನೇ ತಾರೀಕು ತರಿಸಿದ್ರು ಅಂದ್ರೆ ನಾಳೆ ತಿಂಗಳು ನಾಲ್ಕನೇ ತಾರೀಕು ಆ ಸರ್ ಕರೆಸ್ಯಾರೆ. ಅದಕ್ಕೆ ಜೋರಾಗಿ ಚಪ್ಪಾಳೆ ತಟ್ಟಬೇಕು ಬಂಧುಗಳೇ.
ಹೌದು ಹೌದು ಹೌದು
ಯಾವ ನೀವು ಬರೀ ಚಪ್ಪಾಳೆ ತಟ್ಟಿ ರೊಕ್ಕ ಕೊಡಬೇಡ್ರಿ.
ಹೌದು. ಏನ್ ಗೃಹಲಕ್ಷ್ಮಿ ಸರಿಯಾಗಿ ಬರೋವಲ್ಲು, ಅವರೇ ಎಲ್ಲಿ ಕೊಡಬೇಕು?
ಅದಕ್ಕೆ ಅಂತ ನಮ್ಮ ಬೀರೇಶ್ವರ ಡೊಳ್ಳಿನ ಸಂಘದವರು ಕೂಡ ಒಂದು ನೂರ ಒಂದು ರೂಪಾಯಿ ಕೊಟ್ರ ಅವರಿಗೆ ಮನೆದೇವರ ಮೈಲಾರ್ಲಿಗ ಕುಲಗೂರು ಬೀರ್ಲಿಗ ಚಲವಂತಕ ಮಾಳಿಂಗರಾಯ ಅವರು ಮ್ಯಾಳು ಕೂಡ ಜಗತ್ತಿನಾಗ ಜೇಬೇರಿ ಹೊಡಿಸಿ ಹಸಿರು ಜೆಂಡ ಹಚ್ಚಿ ಈ ನರಗುಂದ ತಾಲೂಕಿನ್ಯಾಗ ಬಾಬಾ ಸಾಹೇಬ್ ಆಗಿ ಮೆರೆದು ಹೋದ. ಇದೇ ನರಗುಂದ ಬಾಬಾ ಸಾಹೇಬ್ ಅಂತ ಹೇಳಿ ಹಿಸ್ಟ್ರಿ ಒಳಗೆ ಹಂಗ ಡೊಳ್ಳಿನ ಪದೊಳಗೆ ಈ ಬೆಣ ಯಾಕಂತ ಕೇಳಿದ್ರೆ ಈ ಬೆನಕೊಪ್ಪದ ಡೊಳ್ಳಿನ ಸಂಘ ಜಗತ್ತಿನಾಗ ಜೇಬೇರಿ ಹೊಡಿಬೇಕಂತ ಹೇಳಿ ಭಗವಂತಲ್ಲಿ ಬೇಡ್ಕೊಂಡು ನೂರ ಒಂದು ರೂಪಾಯಿಗಳನ್ನ ಆಭಾರ ಮನಸ್ತಾಗ.
ಹೌದು.
ಬೀರ್ಲಿಂಗೇಶ್ವರ ಡೊಳ್ಳಿನ ಸಂಘ ಸಾಕಿನ ಹಲಿಕಿ. ಅದಕ್ಕೆ ನೀವು ಒಳ್ಳೆ ಅಭಿಮಾನಿಗಳು, ಬಹಳ ದಿವಸ ಪ್ರೀತಿ ಇಟ್ಟುಕೊಂಡ ಇಲ್ಲಿ ಮಟ್ಟ ಬಂದು ಕಲ್ಮೇಶ್ವರ ಇನ್ಕೋ ಬಂದ ನಾವು ಸರ್ ನೀವು ಬಂದಾಗ ನಾ ಇನ್ನೂ ಹುಟ್ಟಿಲ್ಲ ಅಂದವ.
ಮತ್ತೆ ಹದಿನೇಳು ಹದಿನೇಳು ವರ್ಷದ ಹಿಂದೆ ಬಂದ.
ಅದಕ್ಕೆ ಆ ಅದಕ್ಕೆ ಅವ್ರ ಊರಿಗೆ ಹೋಗಿ ಬಹುಶಃ ಒಂದು ಮೂವತ್ತು ವರ್ಷ ಆಗಿರ್ಬೋದು. ಅಂತ ಹಿರಿಯರು ಕೂಡ ಸಣ್ಣ ಚಿಕ್ಕ ಮಕ್ಕಳು ಕೂಡ ಪ್ರೀತಿಯಿಂದ ನಮ್ಮೂರು ಮಠ ಅಲ್ಲಿದ್ದ ಕಲ್ಮೇಶ್ ಮಾಸ್ತರ್ ಮೂವತ್ತು ವರ್ಷದ ಹಿಂದಿನ ಸುದ್ದಿ ಮರ್ತ್ರ ತಕೊಂಡು ಒಂದು ನೂರ ಒಂದು ರೂಪಾಯಿ ಕೊಟ್ರೆ ಹಲಿಕಿ ಬೀರದೇವ್ರ ಈ ತೇರ್ನಿ ಹಾಲಿಸಿದ ಮುತ್ತೆ ಅಟ್ಟ ಐಶ್ವರ ಧನ್ಯದ ಶ್ರೀ ಸಂಪತ್ತು ಕೊಟ್ಟು ಕಾಪಾಡಬೇಕು ಭಗವಂತನ ಬೇಡ್ಕೊಂಡು ನೂರ ಒಂದು ರೂಪಾಯಿಗಳನ್ನ ಆಭಾರ ಮಾಡಿಸ್ತಾರೆ.
ಹೌದು
ಬಸವರಾಜಣ್ಣ ಬೊಮ್ಮಣ್ಣವರ ಸಕ್ಕಿನ ಬೆನಕಿನಕೊಪ್ಪ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ತಮ್ಮ ಅಮೃತ ಹಸ್ತದಿಂದ ಒಂದು ನೂರ ಒಂದು ರೂಪಾಯಿ ಕೊಟ್ಟಾರ.
ಹೌದು ಹೌದಪ್ಪ.
ಗ್ರಾಮ ಪಂಚಾಯತ್ ಸದಸ್ಯರು ಎಷ್ಟು ಕೊಡ್ಬೇಕಂದ್ರೆ ಈಗಿನ ಕಾಲದೊಳಗೆ ಒಬ್ಬ ಎಂ ಎಲ್ ಎಗೆ ಡಿಮಾಂಡ್ ಇಲ್ಲ, ಒಬ್ಬ ಎಂ ಪಿಗೆ ಡಿಮಾಂಡ್ ಇಲ್ಲ, ಗ್ರಾಮ ಪಂಚಾಯತ್ ಸದಸ್ಯರಿಗೆ ಅಷ್ಟು ಡಿಮಾಂಡ್ ಐತೆ ಅಂತ ಹೇಳಿ ನನ್ನ ವಿನಂತಿ ಐತಿ ಸರ್.
ಅವ್ರ ರೇಟ್ ಕೊಡ್ಬೇಕಂತೀರಿ ಇವ್ರಿಗೆ.
ಅವರು ಏನಿಲ್ಲ ಅಂದ್ರೆ ಮಗನ ಐದು ಸಾವಿರ ತಳು ಕೊಡಬಾರದು.
ಉದ್ಯೋಗ ಪಕ್ಕ ಹತ್ತಿಲ್ಲತ್ತಿ ಇವ್ರಿಗೆ.
ಉದ್ಯೋಗ ಖಾತ್ರಿ ನಮ್ಮ ಭಾಗದಾಗ ಐತಿ. ಈಗ ಪವರ್ಫುಲ್ ಎಲ್ಲಿ ಐತಿ ಕೇಳಿದ್ರೆ ಗ್ರಾಮ ಪಂಚಾಯತಿಗೆ ನಿಂದ್ರುದು ಕಲಿದ ಕರೆ ಯಾರು ಎಂ ಎಲ್ ಎಗೆ ನಿಂದ್ರು ಬ್ಯಾಡಿ, ಎಲ್ಲ ಫಂಡ್ ಗ್ರಾಮ ಪಂಚಾಯತಿಗೆ ಬರ್ತೈತಿ.
ಹೌದು.
ಅಂತ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ನಮ್ಮ ಪ್ರೀತಿನ ಆಲೈಸಿ ಅವರು ಕೂಡ ಒಂದು ನೂರ ಒಂದು ರೂಪಾಯಿ ಕೊಟ್ರ. ಇನ್ನು ಕೆಲವು ದಿವಸನಾಗ ಜೆಡ್ ಪಿ ಮತ್ತು ಟಿ ಪಿ ಅದಾವ ಸರ್, ಇದ್ರಾಗ ಏನು ಬೇಕಾದ ಮಾಡ್ಕೊಂಡ್ರಿ.
ಹೌದು.
ಇನ್ನು ಮುಂದಿನ ಸಲ ಇದ್ರಾಗ ಇರಬ್ಯಾಡ್ರಿ, ನೀವು ಮ್ಯಾಗ ಹೋಗಿ ಜೆಡ್ ಪಿ ಮೆಂಬರ್ ಆಗುವ ಶಕ್ತಿ ಕೊಡ್ಬೇಕಂತ ಬೇಡ್ಕೊಂಡು ಒಂದು ನೂರ ಒಂದು ರೂಪಾಯಿಗಳನ್ನ ಆಭಾರ ಮಾಡ್ತಾ ಇದ್ಕೊಂಡು.
ಹೌದು ಹೌದು.
ಮೈಕ್ ಬೇಕಪ್ಪ? ಶಿವ.
ತಂಗಿ ಮೈಕೆಲ್ಲ ಹಾಡ್ದಳಾಕಿ ಆಟದಳ ಕರೆ ಉಕ್ಕಿ ಆಕಿ ಎಟ್ಟು ಸಣ್ಣಕ್ಕಿದ ನೋಡು.